ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹ ಭೀಷಣ ಭದ್ರ ಮೃತ್ಯುಮೃತ್ಯೋರ್ನಮಾಮ್ಯಹಂ. 2025ನೇ ಇಸವಿ ಅಕ್ಟೋಬರ್ ತಿಂಗಳಲ್ಲಿ ಕಟಕ ರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಕಟಕ ರಾಶಿಯವರಿಗಂತೂ ಗುರುವಿನ ಅನುಗ್ರಹ, ಗುರು ಸ್ವಕ್ಷೇತ್ರಕ್ಕೆ ಬರ್ತಾ ಇದ್ದಾನೆ ನಿಮಗೆಲ್ಲರಿಗೂ. ಗುರು ಕಟಕ ರಾಶಿಗೆ ಬಂದಪ್ಪ ಅಂದರೆ ಉಚ್ಚ ಕ್ಷೇತ್ರ, ಹೈ ಪವರ್. ಇಷ್ಟೇ ಅಂತ ನಾವು ಫುಲ್ ಸ್ಟಾಪ್ ಇಡೋಕ್ಕಾಗೋದು, ಅಷ್ಟು ಫಲವನ್ನು ಕೊಡುವಂತಹ ಯೋಗ ಭಾಳ ಚೆನ್ನಾಗಿದೆ. ಆ ಗುರು ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೆ ಒಂದು ವಿಶೇಷವಾದ ಫಲವನ್ನು ಕೊಡ್ತಾ ಇದ್ದಾನೆ ನಿಮಗೆಲ್ಲರಿಗೂ. ಭೋಗ ಭಾಗ್ಯಗಳನ್ನು ಅನುಭವಿಸುವಂಥದ್ದು, ಸಂಪತ್ತು ಸಂಪಾದನೆ ಮಾಡುವಂಥದ್ದು, ಸಂಪತ್ತು ಧನಲಾಭಗಳು ಹೇರಳವಾಗಿ ಕೈ ಸಿಗುವಂಥ ಯೋಗ ಚೆನ್ನಾಗಿದೆ. ಅದನ್ನು ಸರಿಯಾಗಿ ಬಳಸ್ಕೊಳ್ರಿ. ಭಾಳ ದಿನ ಇಲ್ಲ ಅದು, ಒಂದು ಹೆಚ್ಚು ಕಡಿಮೆ ಒಂದು 2 ತಿಂಗಳು ಕೊಡ್ತಾನೆ. ಅಕ್ಟೋಬರ್, ನವಂಬರ್, ಡಿಸೆಂಬರ್ ಕೊಡ್ತಾನೆ. ಯಾಕೆಂದರೆ ಬಹಳ ಕಷ್ಟಗಳನ್ನು ಅನುಭವಿಸಿದಿರಿ ಕೆಲವು ವಿಚಾರಗಳಲ್ಲಿ, ಇಮ್ಯಾಜ್ ಮಾಡೋಕ್ಕಾಗೋದಿಲ್ಲ ನಿಮ್ಮ ಜೀವನದಲ್ಲಿ ಕಷ್ಟಗಳು, ಅಷ್ಟು ಕಷ್ಟ ಅನುಭವಿಸಿದಿರಿ. ಆದರೆ ನಿಮ್ಮ ಗುರುಬಲ ಇಲ್ಲ ಅಂತಾರೆ. ಸೊ ಗುರುಬಲ ಇಲ್ಲ, ಆದರೆ ಗುರು ಒಳ್ಳೆ ಸ್ಥಾನ ಕೂತ್ಕೊಂತಾನೆ. ಆ ಒಳ್ಳೆ ಸ್ಥಾನ ಕೂತ್ಕೊಂಡಾಗ ಒಂದು ಸ್ವಲ್ಪ ದಿನ ಒಳ್ಳೆ ಫಲವನ್ನು ಕೊಡ್ತಾನೆ ನಿಮಗೆಲ್ಲರಿಗೂ. ಆ ಫಲವನ್ನು ನಾವು ಎಷ್ಟು ಕಷ್ಟ ಆದರೂ ಸಿಗೋದಿಲ್ಲ, ಆದರೆ ಈಗ ಸುಲಭವಾಗಿ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಈ ರಾಶಿಯವರು ವಿದ್ಯಾವಂತರಾಗುವಂಥ ಯೋಗ, ಒಳ್ಳೆ ವಿದ್ಯೆಯನ್ನು ಸಂಪಾದನೆ ಮಾಡಬೇಕು ಅಂದರೆ ಇವಾಗ ಪ್ರಯತ್ನ ಮಾಡಿ. ಯಾವ ಡಿಗ್ರಿ ಬೇಕು, ಯಾವ ಕೋರ್ಸ್ ಬೇಕು, ಸುಲಭವಾಗಿ ನೀವು ಕೈ ಸೇರ್ತದೆ. ಸುಲಭವಾಗಿ ವಿದ್ಯೆ ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಒಳ್ಳೆ ಗುಣವಂತರಾಗಬಾರ್ದು, ಸತ್ಕಾರ್ಯಗಳು ಮಾಡುವಂತಹ ಯೋಗ ಮಾಡಿರಿ. ದೇವತಾ ಕಾರ್ಯ, ಧರ್ಮ ಕಾರ್ಯಗಳಲ್ಲಿ ಹೆಚ್ಚು ಆಸಕ್ತಿಗಳು ಬೆಳೀತದೆ, ಮಾಡಿರಿ. ಇವೆಲ್ಲ ಭಾಳ ಒಳ್ಳೆಯದು. ಯಾಕೆಂದರೆ ದೇವರ ಅನುಗ್ರಹ ಇದ್ದರೆ ಭಕ್ತಿ ಬರೋದು, ದೇವ್ರ ಬಗ್ಗೆ ಅನುಗ್ರಹ ಇಲ್ಲ ಅಂದರೆ ಭಕ್ತಿ ಬರೋಲ್ಲ ನಮಗೆ. ದೇವರೇ ಕೊಡ್ತಾನೆ, ತಾನೇ ನಿಂತು ಮಾಡಿಸ್ಕೊಂತಾನೆ ಭಗವಂತ. ಹಾಗಾಗಿ ದೇವತಾ ಕಾರ್ಯಗಳಲ್ಲಿ, ಧರ್ಮ ಕಾರ್ಯಗಳಿಗೆ ಯಾವತ್ತೂ ನಿರಾಸಕ್ತಿ ಮಾಡೋಕ್ಕೆ ಹೋಗಬೇಡಿ, ಆಸಕ್ತಿಯಿಂದ ಮಾಡಿರಿ. ಹೊಸ ಉದ್ಯೋಗಗಳು ಯಾರೇ ಬೇಕು ಅಂದರೆ ಇವಾಗ ಪ್ರಯತ್ನ ಮಾಡಿ, ಸುಖವಾಗಿ ಹೊಸ ಉದ್ಯೋಗಗಳು ಸಿಗ್ತದೆ. ಹಾಗೂ ಉದ್ಯೋಗದಲ್ಲಿರುವಂತಹ ವ್ಯಕ್ತಿಗಳಿಗೆ ಬಡ್ತಿಗಳಾಗುವಂತಹದ್ದು. ಹಾಗೂ ನೀವು ಅಂದ್ಕೊಂಡಿರೋದಿಲ್ಲ ಅಂಥ ಒಳ್ಳೊಳ್ಳೆ ಅಧಿಕಾರಿಗಳು ಬಂದು ನಿಮಗೆ ಪ್ರಮೋಷನ್ ಕೊಡ್ತಾರೆ, ಬಡ್ತಿಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಇದನ್ನು ಸರಿಯಾಗಿ ಬಳಸ್ಕೋಬೇಕಾಗ್ತದೆ. ಒಳ್ಳೆ ಸಹಾಯ ಸಿಗ್ತದೆ, ಎಲ್ಲ ಕಡೆಯಿಂದನೂ ಸಹಾಯ ಸಿಗುವಂತಹದ್ದು. ಮತ್ತು ಉದ್ಯೋಗದಲ್ಲಿ ಉತ್ತಮ ಸಾಧನೆ ಮಾಡುವಂಥ ಯೋಗ ಮಾಡ್ತೀರಿ, ಮಾಡೇ ಮಾಡ್ತೀರಿ. ಯಾವ ಉದ್ಯೋಗ ಮಾಡಿದ್ರೆ ಹೆಸರು ಕೀರ್ತಿ ಬರುವಂಥದ್ದು ಭಾಳ ಚೆನ್ನಾಗಿದೆ. ಹೆಸರು ಕೀರ್ತಿ ಗೌರವಗಳನ್ನು ಸಂಪಾದನೆ ಮಾಡಿ ನಾವು ಯಾರೂ ಕಡಿಮೆ ಇಲ್ಲ ಅಂತ ತೋರಿಸ್ಕೋಬೋದು. ನೀವೆಲ್ಲ ನಾವು ನಮ್ಮದೇ ಆದ ಜೀವನ ಇದೆ ಅಂತ ರೂಪಿಸ್ಕೋಬೋದು. ಅದು ಫಲವನ್ನು ಕೊಡ್ತಾನೆ ಈಗ ಅದು ಗುರು. ನಿಮ್ಮಲ್ಲಿ ಒಂದು ರೀತಿಯ ಒಂದು ಗಾಂಭೀರ್ಯ, ಒಳ್ಳೆ ಗಂಭೀರ ಆಕೃತಿ, ನಿಮ್ಮ ನೋಡಿದ್ರೆ ಬೆಲೆ ಕೊಡಬೇಕು, ನಿಮ್ಮ ನೋಡಿದ್ರೆ ಮಾತಾಡಬೇಕು ಅನ್ನೋ ಒಂದು ಕಳೆ ನಿಮ್ಮಲ್ಲಿ ಉತ್ಪತ್ತಿಯಾಗ್ತದೆ. ವಿಶೇಷವಾಗಿ ಗ್ರಾಮಾಧಿಪತಿಗಳಾಗುವಂತಹದ್ದು, ಒಳ್ಳೆ ರಾಜ್ಯಗಳಿಗೆ ರಾಜರಾಗುವಂಥ ಯೋಗ, ನಿಮಗೆ ಒಳ್ಳೊಳ್ಳೆ ಅಧಿಕಾರ ಸಿಗುವಂಥ ಯೋಗ. ಅದರಿಂದ ನಾನಾ ರೀತಿ ಧನ ಸಂಪಾದನೆಗಳಾಗುವಂತಹದ್ದು ಮತ್ತು ಕೆಲಸ ಕಾರ್ಯಗಳ ಹೆಚ್ಚು ಹೆಚ್ಚು ದಿನೇ ದಿನೇ ಅಭಿವೃದ್ಧಿ ಆಗುವಂತಹ ನೀವು ಈ ನಿಮ್ಮ ಒಳ್ಳೆಯ ಅಭಿವೃದ್ಧಿಯನ್ನು ಮಾಡ್ಕೊತೀರಿ. ಮತ್ತು ಕುಜನ ಅನುಗ್ರಹದಿಂದ, ಕುಜ ಭಾಳ ಚೆನ್ನಾಗಿದ್ದಾನೆ, ಚಂದ್ರನಿಗೆ ಕುಜ ಮಿತ್ರತ್ವ ಬಹಳ ಚೆನ್ನಾಗಿರೋದ್ರಿಂದ ಒಳ್ಳೆ ಮನೆ ಮಾಡುವಂತಹದ್ದು, ಸೈಟ್ ಮಾಡುವಂತಹದ್ದು ಮತ್ತು ಯಂತ್ರಗಳನ್ನು ಕೊಂಡುಕೊಳ್ಳುವಂತಹದ್ದು, ಹೊಸ ಹೊಸ ವ್ಯಾಪಾರ ಮಾಡುವಂತಹಗಳು ಮಾಡ್ತೀರಿ. ಅದಕ್ಕೆ ಪ್ರಯತ್ನವನ್ನು ಮಾಡಿ. ಇದರಿಂದ ಒಳ್ಳೆಯ ಶುಭಫಲ ಚೆನ್ನಾಗಿದೆ ನಿಮಗೆ. ಮತ್ತು ತಾಯಿಯ ಆರೋಗ್ಯದ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ಳಿ, ತಾಯಿನ ಶ್ರದ್ಧಾಭಕ್ತಿಯಿಂದ ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ಉತ್ತಮವಾದ ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತೀರಿ ಅಂಥವ್ರಿಗೆ ಒಳ್ಳೆ ವಿಶೇಷವಾಗಿ ಉತ್ತಮವಾದಂತಹ ವಧುವರರು ಸಿಗ್ತಾರೆ, ಸಮಾಗಮನ ಆಗ್ತದೆ. ಅದನ್ನು ಸರಿಯಾಗಿ ನಿಶ್ಚಯ ಮಾಡಿಕೊಳ್ಳಿ. ಮತ್ತು ವಿವಾಹಾದಿಗಳು ನಡೆಯುವಂಥ ಯೋಗ ಭಾಳ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ಸರ್ಕಾರಿ ಉದ್ಯೋಗಗಳಿಗೆ ಪ್ರಯತ್ನ ಪಟ್ಟರೆ ಅಲ್ಲೂ ಸಿಗುವಂಥ ಯೋಗ ಚೆನ್ನಾಗಿದೆ, ಅದನ್ನು ಪ್ರಯತ್ನ ಮಾಡಿ. ಆದರೆ ನಿಮ್ಮಲ್ಲಿರತಕ್ಕಂತಹ ಒಂದು ಕೆಟ್ಟ ಗುಣ ಯಾವುದು ಬಿಡಬೇಕು ಅಂದರೆ ತಲೆ ಬಗ್ಗಿಸ್ಬೇಕು, ನಾನೇ ಸರಿಯನ್ನು ಬಿಡಬೇಕು, ಅಹಂಭಾವ ಬಿಡಬೇಕಾಗ್ತದೆ. ಅಹಂಕಾರದಿಂದ ಧರ್ಮ ಮಾರ್ಗವನ್ನು ಬಿಟ್ಟು ಹೋದರೆ ಯಾವುದು ಪ್ರಯೋಜನ ಆಗಲ್ಲ. ಧರ್ಮ ಮಾರ್ಗವನ್ನು ಬಿಡ್ತೀರ ನೀವು, ಅದಕ್ಕೆ ಹೇಳ್ತಾರೆ ಉದ್ದೇಶಕ್ಕೆ. ಧರ್ಮವನ್ನು ಬಿಟ್ಟು ಹೋಗಬೇಡಿ, ದೇವರು ಏನು ಕೊಟ್ಟಿರೋ ಸಂತೃಪ್ತಿಯಾಗಿರಿ. ಮೋಸ ಅನ್ಯಾಯಗಳಲ್ಲಿ ಯಾರಿಗೂ ಸಹಾಯ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮಗೇ ಒಳ್ಳೆಯ ಫಲ ಬರಬೇಕಾದ್ರೆ ಬೇರೆಯವ್ರು ಯಾಕೆ ಒದ್ದಾಡೋಕ್ಕೆ ಹೋಗ್ಬೇಕು ನಾವು? ಗುರು ಚೆನ್ನಾಗಿದ್ದಾನೆ. ಈ ರಾಶಿಯ ರೈತರು ಯಾರಿದ್ದೀರಿ, ಕಟಕ ರಾಶಿ ರೈತರಿಗೆ ಒಳ್ಳೆ ಭೂಲಾಭಗಳಾಗುವಂಥ, ಜಮೀನು ಕೊಂಡುಕೊಳ್ಳುವಂಥ, ಹೊಲ ಕೊಂಡುಕೊಳ್ಳುವಂತಹ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವ್ಯವಸಾಯದಿಂದ ಒಳ್ಳೆ ಉತ್ತಮ ಫಸಲು ಬರುವಂತಹದ್ದು, ಇದರಿಂದ ಧನಲಾಭಗಳಾಗುವಂತಹದ್ದು ಭಾಳ ಚೆನ್ನಾಗಿ. ರೈತಾಪಿ ವರ್ಗದವರಿಗೆ, ಕಟಕ ರಾಶಿಯವರಿಗಂತೂ ಉತ್ತಮವಾದ ಫಲ. ನೀವು ಅಂದ್ಕೊಂಡಿರಲ್ಲ ಅಷ್ಟು ಲಾಭಗಳನ್ನು ನೀವು ನೋಡ್ಬೋದಾಗ್ತದೆ. ಕಟಕ ರಾಶಿಯವರಿಗೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೂ ಕಾರಣ ಯಾರೋ? ನೀವಲ್ಲ, ದೈವಾನುಗ್ರಹವೇ ಕಾರಣ.
ದೇವರ ಅನುಗ್ರಹ ಪೂರ್ಣ ಚೆನ್ನಾಗಿದೆ. ಅದಕ್ಕೆ ಹೇಳಿದ್ದು, ದೇವರ ಅನುಗ್ರಹ ಚೆನ್ನಾಗಿರೋದ್ರಿಂದ ನೀವು ಕಷ್ಟ ಬಿಟ್ಟರೆ ಒಂಚೂರು ನೀವು ಪ್ರಯತ್ನವನ್ನು ಮಾಡಿರಿ, ಸುಖವಾಗಿ ಕೈ ಸಿಗಿರ್ತದೆ. ಯಾಕೆ ದೇವರು ಅದೇ ಅನುಗ್ರಹದ ನಾವು ಇರಬೇಕು. ದೇವರ ಅನುಗ್ರಹ ನಾವೇನು ಮಾಡಿದ್ರೂ ಪ್ರಯೋಜನ ಆಗಲ್ಲ. ದೈವ ಅನುಗ್ರಹ ಅಂದರೆ ವಿಶೇಷವಾಗಿ ಗುರುವಿನ ಅನುಗ್ರಹ ಭಾಳ ಚೆನ್ನಾಗಿದೆ, ಭಾಳ ಅಭಿವೃದ್ಧಿ ನೀವು ನೋಡ್ಬೋದು. ಕೆಲಸ ಕಾರ್ಯಗಳಲ್ಲಿ ಹಾಗೂ ವ್ಯವಹಾರದಲ್ಲಿ ಏನೇ ಸಿಕ್ಕು ತೊಂದರೆಗಳು ಏನಿದ್ರು ಪರಿಹಾರ ಆಗಿಬಿಡುತ್ತೆ. ನೀವು ನೋಡಿರಿ, ಎಲ್ಲ ಜಗಳ ಕಾರಣಗಳ ಬಿಟ್ಟೊಟ್ಟೋಗುತ್ತೆ ನಿಮ್ಮ ಹತ್ರ. ಯಾವ ವ್ಯವಹಾರ ಸುಲಭ ಮಾಡ್ಕೊಂಬರ್ತೀರಿ, ಕೋರ್ಟ್ ಕೆಲಸಗಳ ಜಯ ಆಗಿಬಿಡ್ತದೆ. ಯಾವುದೇ ಒಂದು ವ್ಯವಹಾರಕ್ಕೂ ನಿಮ್ಮ ಮಾತು ವ್ಯವಹಾರ ನೀವು ಮಾತಾಡ್ದಂಗೆ ಅನುಕೂಲ ಆಗ್ತದೆ, ಸಿಕ್ಕುಗಳನ್ನೋದೇ ಬರೋದಿಲ್ಲ. ನಿಮ್ಮ ಬುದ್ಧಿವಂತಿಕೆ ಎಷ್ಟು ಚೆನ್ನಾಗಿರ್ತದೆ, ನಿಮ್ಮ ಮಾತು ನಡವಳಿಕೆ ಚೆನ್ನಾಗಿರ್ತದೆ. ಆದ್ದರಿಂದ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ಕೊತೀರಿ. ಇದು ಮಾಡಿದ್ದು ಭಗವಂತ, ನಿಮ್ಮಲ್ಲಿ ನಿಂತು ಭಗವಂತ ಮಾಡ್ತಾ ಇದ್ದಾನೆ. ಹಾಗಾಗಿ ದೇವರ ದರ್ಶನವನ್ನು ಮಾಡ್ಕೊಂಬಿಡ್ರಿ. ಯಾರನ್ನು ಕರೆದ್ರೆ ನಡಿಯಪ್ಪ ಕ್ಷೇತ್ರಕ್ಕೆ ಹೋಗ್ಬರೋಣ ಅಂದರೆ ಹೋಗ್ಬನ್ರಿ, ತೀರ್ಥಯಾತ್ರೆಗೆ ಹೋಗೋಣ ಅಂದರೆ ಹೋಗ್ಬನ್ರಿ. ಇದೆಲ್ಲ ಮಾಡಿದ್ರೆ ಇನ್ನೂ ಶುಭ ಫಲ, ಅಧಿಕಸ್ಯ ಅಧಿಕ ಫಲ, ಹೆಚ್ಚು ಫಲವನ್ನು ಭಗವಂತ ಕೊಡ್ತಾನೆ ನಿಮಗೆ. ಮತ್ತು ಕುಟುಂಬದಲ್ಲಿ ಮನೆಯ ಒಳಗೆ ವಿಚಾರದಲ್ಲಿ ಪತಿ ಪತ್ನಿಯರು ಕೋಪತಾಪಗಳನ್ನ ಕಡಿಮೆ ಮಾಡ್ಕೊಂಡು ಮಾತಾಡ್ರಿ. ನೀವೆಲ್ಲ ಆ ಥರ ಬಿದ್ದು ಮಾತಾಡಿ ಜಗಳ ಕದನ ಮಾಡ್ಕೊತೀರಿ ನೀವೆಲ್ಲರೂ. ಕಾರಣ ನಿಮ್ಮ ಜಾತಕ ಪ್ರಕಾರವಾಗಿ 8ನೇ ಮನೆಯಲ್ಲಿ ರಾಹು ಇದ್ದು ಶನಿ ವಕ್ರಿ ಆಗಿರೋದ್ರಿಂದ ಬೇಡವಾದ ವಿಚಾರದಲ್ಲಿ, ತುಚ್ಛ ವಿಚಾರಗಳಲ್ಲಿ ಜಗಳ ಕದನ ಮಾಡ್ಕೊತೀರಿ. ಇದನ್ನು ಬಿಡಬೇಕು ನೀವು. ಹೊರಗೆ ಭಾಳ ಚೆನ್ನಾಗಿದೆ, ಮನೆಯೊಳಗೆ ಕೆಡಿಸ್ಕೊತೀರಿ. ಆದಷ್ಟು ನಿಮ್ಮ ಕೋಪತಾಪವನ್ನು ಕಡಿಮೆ ಮಾಡಿದ್ರೆ ಒಳ್ಳೆಯದಾಗ್ತದೆ. ಆದಷ್ಟು ಕೂತ್ಕೊಂಡು ಇಬ್ಬರು ಡಿಸ್ಕಷನ್ ಮಾಡಿರಿ, ಯೋಚನೆ ಮಾಡಿ ಮಾತಾಡ್ರಿ, ಅನುಕೂಲ ಆಗ್ತದೆ. ಕಲೆ, ಸಾಹಿತ್ಯ, ಸಂಗೀತಗಳಿಂದ ಅಪಾರ ಹಾನಿಗಳಾಗ್ತದೆ. ಯಾರು ಈ ಕಟಕ ರಾಶಿ ಇದ್ದೀರಿ ಅವರಿಗೆ ಅಷ್ಟು ಉಪಯೋಗ ಇಲ್ಲ ಕಲೆಯಲ್ಲಿ. ಅಂದರೆ ಚಲನಚಿತ್ರ ಮಾಡುವಂಥವ್ರಿಗೆ, ಸಂಗೀತಗಾರರಿಗೆ, ಈ ಒಂದು ವಿಶೇಷವಾಗಿ ನಟನೆ ಮಾಡುವಂಥವ್ರಿಗೆಲ್ಲರಿಗೂ ಸ್ವಲ್ಪ ಅಷ್ಟು ತೊಂದರೆಗಳು, ಅಷ್ಟು ಅಪಾಯ, ಉಪಯೋಗ ಇಲ್ಲ, ಅಪಾರ ಹಾನಿಗಳಾಗುವಂಥದ್ದು. ಹೊಸ ಚಲನಚಿತ್ರ ತೆಗೆಯುವಂಥದ್ದು ಅವರು ಫೇಲ್ ಆಗ್ತಾರೆ. ಆದಷ್ಟು ಕಟಕ ರಾಶಿಯವರು ಮಾಡೋಕ್ಕೆ ಹೋಗಬಾರ್ದು. ಯಾಕೆಂದರೆ ಮನರಂಜನೆಗೆ ಯೋಗ್ಯವಾದ ಕಾಲವಲ್ಲ ನಿಮಗೆ. ಕಾರಣ ಶುಕ್ರ ನೀಚ ಸ್ಥಾನ ಕೂತಿರೋದ್ರಿಂದ ಯಾವುದೇ ಕಾರಣಕ್ಕೂ ನಿಮ್ಮ ಕಟಕ ರಾಶಿಯವರಿಗೆ ಫಲ ಇಲ್ಲ. ಆದಷ್ಟು ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಹಾಗೂ ಸ್ತ್ರೀಯರ ಮೂಲಕ ಅನೇಕ ಖರ್ಚುಗಳು ಉಂಟಾಗ್ತದೆ. ಅನೇಕ ಸ್ತ್ರೀಯರು ಮೋಸ ಮಾಡುವಂಥ ಚಾನ್ಸಸ್ ಇರ್ತದೆ. ಭಾಳ ಎಚ್ಚರವನ್ನು ವಹಿಸ್ಕೊಳ್ಳಿ. ಇಲ್ಲ ಅಂದರೆ ಸರ್ಕಾರಕ್ಕೆ ದಂಡವನ್ನು ಕಟ್ಟಬೇಕಾಗ್ತದೆ ಕೆಲವು ಸಲ ಕಟ್ತೀರಿ. ಮತ್ತು ಉದ್ಯೋಗದಲ್ಲಿ ನೀಚ ಜನರಿಂದ ಹುಷಾರಾಗಿರಬೇಕು. ಕಿರುಕುಳಗಳಾಗ್ತದೆ, ಉದ್ಯೋಗದಲ್ಲಿ ತೊಂದರೆ ಕೊಡ್ತಾರೆ, ಭಾಳ ಎಚ್ಚರವನ್ನು ವಹಿಸ್ಕೋಬೇಕು. ಮತ್ತು ಎಲ್ಲೆಲ್ಲಿ ಶತ್ರುಗಳು ಜಾಸ್ತಿ ನಿಮಗೆ ಇವಾಗ ನಿಮ್ಮ ಅಭಿವೃದ್ಧಿ ನೋಡಲ್ಲ, ಹಾಗೆ ಶತ್ರು ಜಾಸ್ತಿ ಆಗ್ತಾರೆ. ಸಾಲದ ವಿಷಯಕ್ಕೆ ಯಾರಿಗೂ ಹೋಗಬಾರ್ದು. ಯಾಕಂದರೆ ಒಂದು ಒಳ್ಳೆ ಕಾಲ ಬಂದಿದೆ, ಯಾವುದೋ ಒಂದು ಆಕಸ್ಮಿಕ ದುಡ್ಡು ಬರ್ತದೆ, ಸಾಲಕ್ಕೆ ಬಡ್ಡಿ ಕೊಟ್ಟು ತೊಂದರೆ ಸಿಗಾಕೊಂಡ್ಬಿಡ್ತೀರಿ. ಬೇಡ, ಬರುವಂಥ ದುಡ್ಡನ್ನು ನಿಮ್ಮ ಮನೆ ಅಭಿವೃದ್ಧಿಗೆ, ನಿಮ್ಮ ಅಭಿವೃದ್ಧಿಗೆ ಬೇಕು ಉಪಯೋಗಿಸ್ಕೊಳ್ಳಿ. ಮನೆ, ಉದ್ಯೋಗ, ವ್ಯಾಪಾರ ವ್ಯವಹಾರಗಳನ್ನು ಬದಲಾಯಿಸುವಂಥ ಚಾನ್ಸಸ್ ಇದೆ, ಮಾಡಿ, ಅದು ತೊಂದರೆ ಇಲ್ಲ. ಈ ಮನೆ ಬಿಟ್ಟು ಬೇರೆ ಮನೆಗಳಿಗೆ ಹೋಗ್ಬೋದು, ಸ್ವಂತ ಮನೆಗಳು ಬರ್ಬೋದು, ಹೊಸ ಹೊಸ ವ್ಯಾಪಾರಕ್ಕೆ ಮಾಡ್ಬೋದು, ವ್ಯಾಪಾರ ಬದಲಾವಣೆ ಮಾಡ್ಬೋದು. ಇವಕ್ಕೆಲ್ಲ ನಿಮ್ಗೆ ಒಳ್ಳೆ ಫಲವಿದೆ. ಕೆಲವು ಅಪಾಯಗಳು ಮೇಲಿಂದ ಮೇಲಿಂದ ಬರೋ ಚಾನ್ಸಸ್ ಇರ್ತದೆ. ಯಾಕೆ ಭಾಳ ಕೆಟ್ಟ ದೃಷ್ಟಿಗಳು ನಿಮ್ಮ ಮೇಲೆ ಬೀಳ್ತದೆ ಅವು. ಅದು ರಾಹು ಶನಿ ಸಂಧಿ ಕೂತಿರೋದ್ರಿಂದ ಸ್ವಲ್ಪ ಅವೆಲ್ಲ ಎಫೆಕ್ಟ್ ಆಗ್ತದೆ, ಹುಷಾರಾಗಿರಬೇಕು. ಮತ್ತು ಅನವಶ್ಯಕ ಖರ್ಚುಗಳಿಗೆ, ಬೇಡವಾದ ಖರ್ಚುಗಳಿಗೆ ಸ್ವಲ್ಪ ಕಡಿವಾಣವನ್ನು ಹಾಕ್ಕೊಂಡ್ರೆ ಬಹಳ ಒಳ್ಳೆಯದು. ಮನೆಯಲ್ಲಿ ವಿವಾಹಾದಿಗಳ ಕಾರ್ಯಗಳು, ಶುಭ ಕಾರ್ಯಗಳಿಗೆ ಹೆಚ್ಚು ಸ್ವಲ್ಪ ಖರ್ಚಾಗ್ತದೆ, ಏನೂ ತೊಂದರೆ ಇಲ್ಲ. ಮನೆಗೆ ಶುಭ ಕಾರ್ಯಗಳಾದ ಖರ್ಚಾಗ್ತದೆ, ಅದು ದೈವಿ ಸಂಪತ್ತು, ಹಾಗೆ ಖರ್ಚಾಗಲಿ, ಯಾವುದೇ ಕಾರಣಕ್ಕೂ ತೊಂದರೆ ಬರೋದಿಲ್ಲ. ನಿಮ್ಮ ಅಭಿವೃದ್ಧಿ ವಿಶೇಷವಾಗಿ ರವಿ ಶಾಂತಿಯನ್ನು ಮಾಡುವಂತಹದ್ದು, ಕುಜಶಾಂತಿಯನ್ನು ಯಾರು ಮಾಡ್ತೀರಿ ಅಂಥವರಿಗೆ, ಕಟಕ ರಾಶಿಯವರಿಗೆ ಯಾವುದೇ ರೀತಿ ಕಷ್ಟಗಳು ಈ ಅಕ್ಟೋಬರ್ ತಿಂಗಳಲ್ಲಿ ಬರೋದಿಲ್ಲ. ಶುಭಫಲವನ್ನು ನೋಡ್ಬೋದು. ಹೇಗೆ ಮಾಡಬೇಕು ನಾವು ರವಿ ಶಾಂತಿ ಅಥವಾ ಕುಜಶಾಂತಿ ಅಂದರೆ, ಗೋಧಿನ ದಾನ ಕೊಡುವಂತಹದ್ದು, ತೊಗರಿಬೇಳೆ ದಾನ ಕೊಡುವಂತಹದ್ದು ಮಾಡಬೇಕು ವಿಶೇಷವಾಗಿ. ಯಾರು ಕೊಡ್ತೀರಿ ಪ್ರತಿ ಭಾನುವಾರ ಅಥವಾ ಮಂಗಳವಾರ, ಯಾವುದು ಒಂದು ವಾರ, ವಾರದಲ್ಲಿ ಒಂದಿನ 4 ವಾರ ಕೊಟ್ಟರೆ ಬಹಳ ಶುಭವನ್ನು ನೋಡ್ಬೋದು. ಯಾವುದೇ ಕಾರಣಕ್ಕೂ ಕಷ್ಟಗಳಿಗೆ ಸಿಗೋದಿಲ್ಲ, ಆರೋಗ್ಯ ಸಹ ಇಂಪ್ರೂವ್ಮೆಂಟ್ ಆಗ್ತದೆ. ನಮಸ್ಕಾರಗಳು.